belagavi ಯಲ್ಲಿ ನಿನ್ನೆ ಧಾರಾಕಾರ ಮಳೆ ಸುರಿದಿದೆ. ಹೀಗಾಗಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂಥದ್ದು. ಒಂದು ಕಡೆ ಮನೆಗಳಿಗೆ ಮಳೆ ನೀರು ನುಗ್ಗಿ ನಿವಾಸಿಗಳು ಪರದಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಮಜಗಾಂವ ಗ್ರಾಮದಲ್ಲಿನ ಮನೆಗಳಿಗೆ ನುಗ್ಗಿದ ಮಳೆ ನೀರು, ಚರಂಡಿ ವ್ಯವಸ್ಥೆ ಸರಿಪಡಿಸದ ಹಿನ್ನೆಲೆಯಲ್ಲಿ ಮಳೆ ನೀರು ಮನೆಗಳಿಗೆ ನುಗ್ಗಿದೆ. ಇದೇ ಸಂದರ್ಭದಲ್ಲಿ DC ಹಾಗೂ ಶಾಸಕರ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಜಿಲ್ಲಾಧಿಕಾರಿ ಹಾಗೂ ಶಾಸಕ ಅಭಯ್ ಪಾಟೀಲ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ ಸ್ಥಳೀಯ ಮಹಿಳೆಯರು. ಎಸ್, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಈಗ ಕಳೆದ ಒಂದು ವಾರದಿಂದ ರಾಜ್ಯದ ವಿವಿಧೆಡೆ ವರುಣನ ಆಗಮನವಾಗಿದೆ. ಧಾರಾಕಾರ ಮಳೆಯಾಗ್ತಾ ಇದೆ ಕೆಲ ಭಾಗಗಳಲ್ಲಿ. ಇದರಿಂದಾಗಿ ಒಂದಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗ್ತಾ ಇದೆ.
ಇಲ್ಲಿ ಮನಿ ಕಟ್ಟಿ ನಾವ
ತಗ್ಗು ಪ್ರದೇಶದ ಮನೆಗಳಿಗೆ ಮಳೆ ನೀರು ನುಗ್ಗಿ ನಿವಾಸಿಗಳು ಪರದಾಡಪಟ್ಟಿದ್ದಾರೆ.
ನೀರ್ ತೆಗ್ದು ಸಾಕಾಗೈತೆ ನಮ್ಗೆ. ಒಟ್ಟ್ ನಾವ್ ಹೇಳೋದವ್ರಿಗೆ. ಮತ್ತೆ ಇವ್ರು ಸರ್ಕಾರದವ್ರು ಏನ್ ಮಾಡೋದಾರ ಇವ್ರು? ಒಂದ್ ನೀಟು ಬಂದ್ ಹೊಳ್ಳಿ ತಿರುಗಿ ನಡಾಕ್ತಾ ಇರ್ಲಿಲ್ಲ ಇಲ್ಲಿ. ನಾವ್ ಏನ್ ಮಾಡೋದು ಇಲ್ಲಿ? ನಿನ್ನ ಎದ್ದ ನಿನ್ನ ಹೊಡೆದಾಡ್ತಾರ
ನೀವು ಮಾತಾಡಿ ಮಾತಾಡಿ.
ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೋ, ಏನು ಇನ್ನೂ ಒಂದು ರೋಡ್ ಗಟ್ರ ಇಲ್ಲ, ಏನಿಲ್ಲ.
ಕುಂದ್ರುನು. ಮತ್ತೆ ಒಬ್ರು ಹೇಳತ್ತಿಲ್ಲ ಇಲ್ಲಿ ಬಂದ್ ಬಂದ ಬರೀ ಓಟ್ ಹಾಕ್ ಓಟ್ ಹಾಕ್ ಅಂತ ಬರ್ತಾರ ಇನ್ನ.
ಆಗಿದ್ದು ಗಟ್ರ ಎಲ್ಲ ಅರ್ಧ ವಟ
ಅದಕ್ ಮಾತ್ರ ಹಾ.
ಎಲ್ಲ ಮನೆ ಒಳಗೆ ನೀರು ಹೋಗತ್ತಾವು.
ಯಾರು ಯಾರು ಬರ್ತಾರೆ ಇಲ್ರಿ?
ಹಾಂ,
ಯಾರು ಬರ್ತಾರೆ? ಯಾರು ಬರೋದಿಲ್ಲ.
ಯಾವ ಕ್ಷೇತ್ರ ಬರ್ತೈತಿ ಇದು?
ಯಾರು ಬರ್ತಾರ?
ಯಾರೂ ಬರಂಗಿಲ್ಲ.
ಯಾ ಓಟ್ ಹಾಕ್ಸ್ಕೊಂಡ್ ಅಟ್ಟ ಬರ್ತಾರ.
ಹಾಂ,
ಅಲ್ರಿ, ನಿಮ್ದು ಯಾವ ಕ್ಷೇತ್ರ ಬರ್ತೈತಿ? ಯಾರು ಅದಾರ ಕಾರ್ಪೊರೇಟ್ರ್ ಇಲ್ಲಿ?
ಅವ್ರ ನಾಚಿಕ್ ಬಂದ ಹೇಳಕ್ ಬಂದಿಲ್ಲ ನಮಗ್ ಯಾರು.
ಕಾರ್ಪೊರೇಟ್ರು ಸತ್ಕೋಡ,
ಮತ್ತು ಎಮ್ ಎಲ್ ಎ ಯಾರು ಅದಾರ ರೀ?
M L A Abhay Patil.
Abhay Patil.
ಅವ್ರಿಗೆ ಇದು ಮಾಡ್ಬೇಕಲ್ಲ ರೀ ನೀವು, ಮನೆ ಕೊಡ್ಬೇಕಲ್ಲ ರೀ ನೀವು ಅವ್ರಿಗೆ.
ನಾವು ಹೇಳೋದು ಹೇಳೋದು ಮಾಡ್ತೇವೆ ಅಂತ ಹೇಳ್ತಾರು,
ಅರ್ಧ
ಹಾಂ, ಏನಂತ ಹೇಳ್ತಾರೆ ರೀ ಅವ್ರು?
ಏನು ಮಾಡಕತ್ತೀವಲ್ಲ ಅಂತ ಹೇಳ್ತಾರು.
ಏನ್ ಮಾಡೋದಲ್ಲಿ ಬೀಳ್ಬೇಕನ್ನ ಅಲ್ಲಿ ಗಟ್ರ
ಯಾಕಮ್ಮ
ನಾಲ್ಕು ವರ್ಷ ಇನ್ನ ಗಟ್ರ ಮಾಡತ್ತಾರ, ಒಂದೇ ಒಂದು ಬಾಜುಕಿಂದ ಆಗೋತಿನ್ನ
ಒಂದ ಬಾಜುಕ ನಾವು ಎರಡು ವರ್ಷ ಆತ್ ಈಗ. ಆ ಇಲೆಕ್ಷನ್ ಅಂತ ಈ ಇಲೆಕ್ಷನ್ ಅಂತ ಮತ್ತೊಂದು ಇಲೆಕ್ಷನ್ ಬರ್ತೈತಿ ಇನ್ನ.
ಅದಲ್ರಿ, ಮತ್ತೆ belagavi ಯಲ್ಲಿ ಸ್ಮಾರ್ಟ್ ಸಿಟಿ ಮಾಡತ್ತ ಅಂತ ಅಭಯ್ ಪಾಟೀಲ್ ಅವ್ರು ಹೇಳ್ತಾರೆ.
ಹೇಳ್ತಾರು,
ಮಾಡಕತ್ತಾರ ಹೇಳ ಹೇಳದಟ್ಟಾಗೈತಿ.
ಹಾಂ
ಹೇಳೋದು ಅಷ್ಟಾಗೈತಿ.
ಬರೀ ಬಾಯಿಲೆ ಹೇಳ್ತಾರ,
ಹ್ಞೂ
ಬಾಯಲ್ಲಿ ಹೇಳಕತ್ತಾರ ಬರ್ರಿ ಮಾಮಾರಿ ಬರ್ರಿ ಬಾಯ್ ಹೇಳ್ರಿ.
ಬರೀ ಬಾಯಿಲೆ ಹೇಳ್ತಾರ.
ಹಾಂ.
ಪ್ರತ್ಯಕ್ಷ ಏನ್ ಮಾಡೋದಿಲ್ಲ, ಏನೂ ಇಲ್ಲ. ಈ ಕಡೆ ನೋಡುದಿಲ್ಲ, ಏನೂ ಇಲ್ಲ.
ನಮಗೆ ಮುಂದಿನ ಎಲ್ಲ ಮಾಡಿ.
ಎಲ್ಲ ನಮ್ದು ಎಲ್ಲಾರು ಕೂಡ ಮಾಡ್ಯಾನ ಅದನ್ನ.
ಇಲ್ಲಿಗೆ ಇಲ್ಲಿಗೆ ಬಂದಾಗ ಅಲ್ಲಿ ಹೊಳ್ಳಿ ಬರ ನೀರ.
ಎಲ್ಲಾರು ಕೂಡ ಮಾಡ್ಯಾನ್ರಿ. ನೀವು ಒಬ್ರ ಅನ್ನಕ್ ಹೋಗ್ಬೇಡ್ರಿ, ಎಲ್ಲಾರು ಕೂಡ ಮಾಡ್ಯಾರಲ್ಲ. ಒದ್ರಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.